ಎಂದು ಮಾರುತೇಶ್ವರನ ಜಾತ್ರೆ. ಈ ಜಾತ್ರೆಯಲ್ಲಿ ಕಂಡ ಕಂಡ ಕಾಮಿನಿಯರ ಆಗಮನ. ಹ, ಹ, ಹ. ಈ ಜಾತ್ರೆಯಲ್ಲಿ ನಡ ಬಳಕಿಸುವ ನಡೆಯುವ ನೂರೆಂಟು ನಾರಿಯರ ಆಗಮನವನ್ನು ನಾವು ಸೆಳೆದು ಅವಳ ದೇಹ ಸುಖ ಸವಿಯಲಿಲ್ಲ. ಮೇರಣ ಅಗ್ನಿದೇವನೇ. ಸಟ್ಟಿ, ಲೇ ಸಟ್ಟಿ,
ಏ ಮಾಲಕ್,
ಆ ನಿನ್ನ ಮಗಳ ಮದುವೆ ಸೇವೆ ಏನಾಯ್ತಲೇ?
ಏನ್ ಮಾಡಿದ್ರಿ ಮಾಲಕ್? ನಮ್ದಕ್ಕೆ ಪೈಸಾ ಬೇಕಲ್ಲ ಸಟ್ಟಿಗೆ.
ಲೇ, ನಿನ್ನ ಮಗಳ ಮದುವೆ ಮಾಡುತ್ತೇನೆಂದರೆ ಅವನ ನಾನು ಕೊಡುತ್ತೇನೆ. ಎಷ್ಟು ಬೇಕು ಕೇಳಲೆ ಕತೆ.
ನಿಮ್ಮ ಇಡೀ ಆಸ್ತಿಯನ್ನು ಮಾರಿದರೂ ಸಾಲುವುದಿಲ್ಲ.
ಏಯ್, ಕೋಟ್ಯಾನು ಗಂಟೆ ಆಸ್ತಿ ಮಾಡುವ ಈ ನಿನ್ನ ಮಾಲಕನಿಗೆ ಆಸ್ತಿ ಬಗ್ಗೆ ಮಾತನಾಡುತ್ತೇನೆ ಬಿಕಾರಿ ನನ್ನ ಮಗನೇ.
ನಮಗೆ ಇಷ್ಟು ಸುಖ ಸಾಲುವುದಿಲ್ಲ ಮಾಲಕ್.
ನಿನ್ನ ಮಗಳು ಸುರಲೋಕದ ಸುಂದರಿ.
ಹೌದು ಮಾಲಕ್.
ನಿನ್ನ ಮಗಳಿಗೆ ಹಣ ಎಷ್ಟು ಬೇಕು ಹೇಳು, ನಾನು ಕೊಡುತ್ತೇನೆ.
ಹೌದು ಮಾಲಕ್.
ಬಟ್ ಆದರೆ ಒಂದು ಕಂಡೀಷನ್.
ಎಂತದು?
ಯಾರು ಇಲ್ಲದ ಸಮಯ ನಿನ್ನ ಮಗಳನ್ನು ನನ್ನ ಮನೆಗೆ ಕಳಿಸಿಕೊಡು.
ಏ,
ಅವಳ ಕೈಯಲ್ಲಿ ಹಣವನ್ನು ಕೊಟ್ಟು ಕಳಿಸುತ್ತೇನೆ.
ಅದೆಲ್ಲ ಆಗುದಿಲ್ಲ ಮಾಲಕ್.
ಯಾಕಲೇ ಶೆಟ್ಟಿ, ನನ್ನ ಮೇಲೆ ನಿನಗೆ ನಂಬಿಕೆ ಇಲ್ಲವೇ?
ನೀವು ಹಿಂಗೆ ಉಂಟು ಹಂಗೆ ಉಂಟು ಮಾಲಕ್.
ನೋಡು ಶೆಟ್ಟಿ, ನಿನ್ನ ಮಗಳು ನನಗೂ ಮಗಳಾಗಿದ್ದಾಗನೆ ಒಂದು ರಾತ್ರಿ ಅವಳನ್ನು ಕಳಿಸಿಕೊಟ್ಟರೆ ನಿನಗೆ ಎಷ್ಟು ಹಣ ಬೇಕು ಕೇಳಿ ಕೊಡುತ್ತೇನೆ. ಬಟ್
ಹಾಗಾದ್ರೆ ನಿನ್ನ ಮಗಳು ಆದರೆ ನೀವು ಇಟ್ಟಿಕೊಳ್ಳಿ, ನನಗೆ ಬೇಡ ಅದು ಮಗಳು.
ಲೇ ಶೆಟ್ಟಿ, ನನ್ನ ಕೈಯಲ್ಲಿ ಕೆಲಸ ಮಾಡುವ ನೀನು ನನ್ನ ಮಗಳಿಗೆ ಮಾತನಾಡುತ್ತಲೇ ಕತೆ.
ಬಾಯ್.